ನಮಸ್ಕಾರ ಎಲ್ಲರಿಗೂ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ maths notes. School Tech Karnataka ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಅಧ್ಯಾಯ 5, ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ. ಇದು ಗಣಿತ 6ನೇ ತರಗತಿಯ ಭಾಗ 1ರಲ್ಲಿ part2 ಬರ್ತಾ ಇದೆ, ಆಯ್ತಾ? ಅದೇ ರೀತಿ ಅಭ್ಯಾಸ ಲೆಕ್ಕಗಳ ಉತ್ತರಗಳನ್ನು, ಎಲ್ಲ ಅಭ್ಯಾಸ ಲೆಕ್ಕಗಳ ಉತ್ತರಗಳನ್ನು ಕೊಟ್ಟಿರ್ತೀವಿ. ನೀವು ಅದನ್ನು maths notes ಅಂತ ಬರ್ಕೊಳ್ಬಹುದು, ಆಯ್ತಾ? ಸೊ ನಾವಿನ್ನು ಸ್ಟಾರ್ಟ್ ಮಾಡೋಣ. 5.4 ಏನಿದೆ ನೋಡೋಣ ಬನ್ನಿ. ಒಂದು ಲಂಬಕೋನ ಎಷ್ಟು ಡಿಗ್ರಿ? 90 ಡಿಗ್ರಿ. ಅದಾದ್ಮೇಲೆ ಒಂದು ಸರಳ ಕೋನ, ಇವುಗಳ ಅಳತೆ ಏನು? ಸರಳ ಕೋನದ ಅಳತೆ ಯಾವಾಗಲೂ 180 ಡಿಗ್ರಿ ಆಗಿರುತ್ತದೆ. 2, ಸರಿ ಅಥವಾ ತಪ್ಪು ಎಂದು ಹೇಳಿ. ಲಘು ಕೋನದ ಅಳತೆ 90ಕ್ಕಿಂತ ಕಮ್ಮಿ ಇರುತ್ತದೆ. ಹೌದು, ಸರಿ. ಎರಡನೇ ನೋಡಿ, ಬಿ ವಿಶಾಲ ಕೋನದ ಅಳತೆ 90ಕ್ಕಿಂತ ಕಮ್ಮಿ, ಯಾವ ತಪ್ಪಿದೆ, ಆಯ್ತಾ? ವಿಶಾಲ ಕೋನದ ಅಳತೆ ಯಾವಾಗಲೂ 90ರಿಂದ 180ರ ಒಳಗೆ ಇರುತ್ತದೆ. ಸರಳಾಧಿಕ ಕೋನದ ಅಳತೆ 180ಕ್ಕಿಂತ ಹೆಚ್ಚಿರುತ್ತದೆ, ಸರಿ. ಒಂದು ಪೂರ್ಣ ಪರಿಭ್ರಮಣೆಯ ಅಳತೆ 360 ಡಿಗ್ರಿ, ಸರಿ, ಆಯ್ತಾ? ಎಂ ಅಂದ್ರೆ ಎಂ ಕೋನ ಎ ಈಕ್ವಲ್ ಟು 53 ಡಿಗ್ರಿ ಮತ್ತು ಎಂ ಕೋನ ಬಿ ಈಕ್ವಲ್ ಟು 35 ಡಿಗ್ರಿ ಆದಾಗ ಎಂ ಕೋನ ಎ ದೊಡ್ಡದು ಎಂ ಕೋನ ಬಿಗಿಂತ. ಹೌದು, ಸರಿ. ಯಾಕಂದ್ರೆ 53 ಡಿಗ್ರಿ ಯಾವಾಗಲೂ 35 ಡಿಗ್ರಿಗಿಂತ ಜಾಸ್ತಿ ಇರುತ್ತದೆ, ಆಯ್ತಾ? ಅದೇ ರೀತಿ ಇನ್ನು 3 ನೋಡೋಣ. ಏನಿದೆ? ಈ ಕೆಳಗಿನವುಗಳ ಅಳತೆಯನ್ನು ಬರೆಯಿರಿ ಅಂತ ಇದೆ. ಪ್ರತಿಯೊಂದಕ್ಕೂ ಕನಿಷ್ಠ 2 ಉದಾಹರಣೆಗಳನ್ನು ಕೊಡಿ. ಎ, ಕೆಲವು ಲಘು ಕೋನಗಳು, ಕೆಲವು ವಿಶಾಲ ಕೋನಗಳು. ಲಘು ಕೋನಗಳಿಗೆ ಏನೇನು? 23 ಡಿಗ್ರಿ, 89 ಡಿಗ್ರಿ, 64 ಡಿಗ್ರಿ ಆಗಿರ್ಬೋದು. ಅದೇ ರೀತಿ 75 ಡಿಗ್ರಿ, ಅದಾದ್ಮೇಲೆ 63 ಡಿಗ್ರಿ. ನೀವು ಎಷ್ಟಾದರೂ ತಗೊಳ್ಬೋದು, 90ರ ಒಳಗಡೆ 0ಕ್ಕಿಂತ ಮೇಲೆ ಇರಬೇಕು ಅಷ್ಟೇ. ಕೆಲವು ವಿಶಾಲ ಕೋನಗಳ ಉದಾಹರಣೆ 91 ಆಗಿರ್ಬೋದು, 168, 179, ಅದೇ ರೀತಿ 110 ಆಗಿರ್ಬೋದು, 120. ಸೊ ಇವೆಲ್ಲ ವಿಶಾಲ ಕೋನಗಳಿಗೆ ಉದಾಹರಣೆಗಳು, ತಿಳಿತಲ್ವಾ? ಅದೇ ರೀತಿ ಇನ್ನು 4 ನೋಡೋಣ. ಕೆಳಗೆ ಕೊಟ್ಟಿರುವ ಕೋನಗಳನ್ನು ಕೋನ ಮಾಪಕವನ್ನು ಉಪಯೋಗಿಸಿ ಅಳತೆ ಮಾಡಿ ಮತ್ತು ಅಳತೆಗಳನ್ನು ಬರೆಯಿರಿ, ಆಯ್ತಾ? ಇದೆಷ್ಟಿದೆ? ಈ ಕೋನ 45 ಡಿಗ್ರಿ, ಬಿ ಕೋನದ ಅಳತೆ 120 ಡಿಗ್ರಿ, ಸಿ ಕೋನದ ಅಳತೆ 90 ಡಿಗ್ರಿ, ಅಂದ್ರೆ ಲಂಬ ಕೋನ ಅದ ಇಲ್ಲಿ. ಅದಾದ್ಮೇಲೆ ಡಿ ನೋಡಿ, ಇದು 60 ಡಿಗ್ರಿ ಇದೆ, ಅದಾದ್ಮೇಲೆ ಇದು 90 ಡಿಗ್ರಿ ಇದೆ, ಅದಾದ್ಮೇಲೆ ಇದು 130 ಡಿಗ್ರಿ ಇದೆ. ಇದು 1, ಇದು 2, ಇದು 3. ಅಂದ್ರೆ 1, 2, ಇದಾದ್ಮೇಲೆ ಇದು 3 ಅಂತ ಬರಿಬಹುದು.
ನೀವು ಅಳತೆ ಮಾಡಿ ನೋಡಿ ಒಂದ್ಸಾರಿ. ಅದೇ ರೀತಿ ಐದನೇ ಪ್ರಶ್ನೆ ಏನಿದೆ? ಯಾವ ಕೋನದ ಅಳತೆ ದೊಡ್ಡದು? ಮೊದಲು ಅಂದಾಜಿಸು ಮತ್ತು ನಂತರ ಅಳತೆ ಮಾಡು ಅಂತ ಇದೆ. ಅಂತ ಎ ಕೋನದ ಅಳತೆ 40 ಡಿಗ್ರಿ, ಬಿ ಕೋನದ ಅಳತೆ 68 ಡಿಗ್ರಿ. ಎ ಕೋನದ ಅಳತೆ 40 ಡಿಗ್ರಿ ಆಗಿದೆ, ಬಿ ಕೋನದ ಅಳತೆ 68 ಡಿಗ್ರಿ ಆಗಿದೆ. ಆದ್ದರಿಂದ ಬಿ ಕೋನವು ದೊಡ್ಡ ಅಳತೆಯನ್ನು ಹೊಂದಿದೆ ಎಗಿಂತ. ಅಂದ್ರೆ ನೀವು ಇದನ್ನ ಇಲ್ಲಿ ಬಳಸಬಹುದು. ಅಂದ್ರೆ 68 ದೊಡ್ಡದು ಯಾವುದಕ್ಕಿಂತ? 40ಕ್ಕಿಂತ. ಆಯ್ತಾ? ಅದೇ ರೀತಿ ಆರನೇದು ನೋಡಿ, ಈ ಎರಡೂ ಕೋನಗಳಲ್ಲಿ ಯಾವುದರ ಅಳತೆ ದೊಡ್ಡದು ಅಂತ ಕೇಳಿದ್ದಾರೆ. ಅಂದಾಜಿಸಿ ಮತ್ತು ನಂತರ ಅಳತೆ ಮಾಡಿ ಖಚಿತಪಡಿಸಿಕೊಳ್ಳಿ. ಮೊದಲು ಹಾಗೆ ನೋಡಿ ಹೇಳ್ಬಿಡಿ. ಅಂದ್ರೆ ನೋಡಿದಾಗ ಏನನ್ಸುತ್ತೆ, ಇದು ದೊಡ್ಡದು ಅನ್ಸುತ್ತಲ್ಲ. ಸೊ ಆದ್ದರಿಂದ ಬಿ ದೊಡ್ಡ ಅಳತೆಯನ್ನು ಹೊಂದಿದೆ ಎಗಿಂತ. ಸೊ ಇದು ಕೂಡ ನಾವು ಹೀಗೆ ಬರಿಬಹುದು, ಆಯ್ತಾ? ಯಾಕಂದ್ರೆ ಇದು 55 45ಕ್ಕಿಂತ ದೊಡ್ಡದು. ಈ ಕೋನಗಳ ಅಳತೆಯು 45 ಡಿಗ್ರಿ ಮತ್ತು 55 ಡಿಗ್ರಿ ಆಗಿರುತ್ತದೆ. ಆದ್ದರಿಂದ ಎರಡನೇ ಚಿತ್ರದಲ್ಲಿ ತೋರಿಸಿರುವ ಕೋನ ಹೆಚ್ಚು ಅಂತ ಹೇಳ್ಬಹುದು. ಅದೇ ರೀತಿ 7 ನೋಡಿ ಏನಿದೆ, ಬಿಟ್ಟ ಸ್ಥಳದ ಭಾಗಗಳನ್ನು ವಿಶಾಲ, ಲಘು, ವಿಶಾಲ, ಲಂಬ ಅಥವಾ ಸರಳ ಕೋನಗಳಿಂದ ತುಂಬಿರಿ. ಒಂದು ಕೋನದ ಅಳತೆಯು 90 ಡಿಗ್ರಿಗಿಂತ ಕಡಿಮೆಯಾಗಿದ್ದರೆ ಆಗ ಅದು ಲಘು ಕೋನವಾಗಿರುತ್ತದೆ. ಇನ್ನು ಬಿ ನೋಡಿ, ಒಂದು ಕೋನದ ಅಳತೆಯು 90ಕ್ಕಿಂತ ಹೆಚ್ಚಾಗಿದ್ದರೆ ಆಗ ಅದು ಏನಾಗುತ್ತೆ? ವಿಶಾಲ ಕೋನ ಆಗುತ್ತದೆ. ಸಿ ನೋಡಿ, ಎರಡು ಲಂಬ ಕೋನಗಳ ಅಳತೆಗಳ ಮೊತ್ತಕ್ಕೆ ಸಮವಾಗಿರುವ ಕೋನ ಸರಳ ಕೋನ. ಅಂದ್ರೆ 90 ಡಿಗ್ರಿ ಪ್ಲಸ್ 90 ಡಿಗ್ರಿ ಎಷ್ಟು? 180 ಡಿಗ್ರಿ. 180 ಡಿಗ್ರಿಗೆ ಏನಂತೀವಿ? ಸರಳ ಕೋನ ಅಂತೀವಲ್ವಾ? ಅದೇ ರೀತಿ ಡಿ ನೋಡಿ ಇನ್ನೇನಿದೆ, ಎರಡು ಕೋನಗಳ ಅಳತೆಗಳ ಮೊತ್ತವು ಲಂಬಕೋನದ ಅಳತೆಯಾದರೆ ಆಗ ಅವುಗಳ ಪ್ರತಿ ಕೋನವು ಡ್ಯಾಶ್ ಆಗಿರುತ್ತದೆ. ಯಾವುದು? ಲಘು ಕೋನ ಆಗಿರುತ್ತದೆ. ಅದಾದ್ಮೇಲೆ ಈ ನೋಡಿ ಏನಿದೆ, ಎರಡು ಕೋನಗಳ ಅಳತೆಗಳ ಮೊತ್ತವು ಸರಳ ಕೋನದ ಅಳತೆಯಾದರೆ ಮತ್ತು ಅವುಗಳಲ್ಲಿ ಒಂದು ಲಘು ಕೋನವಾದರೆ ಇನ್ನೊಂದು ವಿಶಾಲ ಕೋನವಾಗಿರುವುದು ಕಂಪಲ್ಸರಿ. ಇಲ್ಲಿ ಲಂಬ ಕೋನವಿದೆ, ಇಲ್ಲಿ ಸರಳ ಕೋನ ಇದೆ, ಆಯ್ತಾ? ಅದೇ ರೀತಿ ಇನ್ನು 8 ಏನಿದೆ, ಎಂಟನೇ ಪ್ರಶ್ನೆ, ಪ್ರತಿ ಚಿತ್ರದಲ್ಲಿ ತೋರಿಸಿರುವಂತೆ ಕೋನಗಳ ಅಳತೆ ಕಂಡು ಹಿಡಿಯಿರಿ. ಮೊದಲು ನಿಮ್ಮ ಕಣ್ಣುಗಳಿಂದ ಅಂದಾಜಿಸಿ ಮತ್ತು ಸರಿಯಾದ ಅಳತೆಯನ್ನು ಕೋನಮಾಪಕದಿಂದ ಕಂಡುಹಿಡಿಯಿರಿ. ಮೊದಲೇನ್ ಮಾಡಿ, ನೀವು ಅಂದಾಜು ನಿಮಗೆ ಎಷ್ಟು ಬರುತ್ತಲ್ಲ ಅಷ್ಟು ಬರ್ಕೊಳ್ಳಿ, ಅದಾದ್ಮೇಲೆ ಕೋನಮಾಪಕದಿಂದ ಅಳತೆ ಮಾಡಿರಿ. ಮೊದಲನೇದು ಬರುತ್ತೆ 40 ಡಿಗ್ರಿ, ಎರಡನೇದು ಬರುತ್ತೆ 130 ಡಿಗ್ರಿ, ಮೂರನೇದು ಬರುತ್ತೆ 65 ಡಿಗ್ರಿ, ನಾಲ್ಕನೇದು ಬರುತ್ತೆ 135 ಡಿಗ್ರಿ, ಆಯ್ತಾ?
ಅದೇ ರೀತಿ ಇನ್ನು 9 ಏನಿದೆ, ಪ್ರತಿ ಚಿತ್ರದಲ್ಲಿ ಗಡಿಯಾರದಲ್ಲಿ ಕೊಟ್ಟಿರುವ ಮುಳ್ಳುಗಳ ನಡುವಿನ ಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ನಾನು ಲಾಸ್ಟ್ ಕ್ಲಾಸ್ ಹೇಳಿದಾಗೆ ಯಾವಾಗಲೂ ಆಮೇಲೆ ಇಲ್ಲಿ 1 ಮತ್ತು 2 ಹೀಗೆ 12 ಗಂಟೆ ಈ ಎರಡರ ಮಧ್ಯ ಕೋನಗಳು ಎಷ್ಟಿರ್ತವೆ ಅಂದ್ರೆ ಯಾವಾಗಲೂ 30 ಡಿಗ್ರಿ ಇರುತ್ತೆ, ಆಯ್ತಾ? 30 ಡಿಗ್ರಿ ಗುಣಿಲೆ ಎಷ್ಟು ಗಂಟೆಗಳ ವ್ಯತ್ಯಾಸ ಇದೆ ಅದನ್ನ ಮಾಡಿದ್ರೆ ನಮಗೆ ಕೋನ ಸಿಕ್ಕೋಗುತ್ತೆ, ಆಯ್ತಾ? ಸೊ ಇಲ್ಲಿ ನೋಡಿ ಕರೆಕ್ಟ್ ಆಗಿ 9 ಗಂಟೆ ಆಗಿದೆ. ಇದು ಎಷ್ಟು ಅಂತ ಕೇಳಿದ್ದಾರೆ. ಇದು 30 30 30 ಮೂರನ್ನು ಕೂಡಿ ಎಷ್ಟಾಯ್ತು? 90 ಡಿಗ್ರಿ ಬಂತಲ್ವಾ? ಅದೇ ರೀತಿ ಇಲ್ಲಿ ನೋಡಿ 12ರಿಂದ 1, 1 ಗಂಟೆ ಡಿಫರೆನ್ಸ್ ಇದೆ, ಅಂದ್ರೆ 30 ಡಿಗ್ರಿ ತಿಳಿತಲ್ವಾ? 30. ಅದಾದ್ಮೇಲೆ ಇಲ್ಲಿ ನೋಡಿ 1 2 3 4 5 6, 6 ಗಂಟೆ ಇದೆ. 6 ಗುಣಿಲೆ 30, 3 6 18, 180 ಡಿಗ್ರಿ ಬಂತಲ್ವಾ ಮೂರನೇದು. ಇದು 30 ಡಿಗ್ರಿ ಇಲ್ಲಿಂದ ಇಲ್ಲಿಗೆ ಹೇಗೆ ಬರುತ್ತಂದ್ರೆ ಒಂದು ಪೂರ್ತಿ ಸಂಪೂರ್ಣ ಕೋನದ ಅಳತೆ 360 ಡಿಗ್ರಿ ಡಿವೈಡೆಡ್ ಬೈ ಇಲ್ಲಿ ಗಂಟೆಗಳೆಷ್ಟಿವೆ? 12, ಆಯ್ತಾ? ಸೊ ಆದ್ದರಿಂದ ಇದರ ಕೋನ ಎಷ್ಟು ಬರುತ್ತೆ? 30 ಡಿಗ್ರಿ ಪ್ರತಿ ಗಂಟೆ, ತಿಳಿತಲ್ವಾ? ಸೊ ಇದು 30 ಹೆಂಗ್ ಬಂತು ತಿಳಿತಲ್ವಾ? ಸೊ ಇದು ಮೇಲಿನ ಚಿತ್ರಕ್ಕೆ ಅನುಗುಣವಾಗಿ ಗಡಿಯಾರದ ಕೈಗಳ ನಡುವಿನ ಕೋನದ ಅಳತೆ 90, 30 ಮತ್ತು 180 ಆಗಿರುತ್ತದೆ. ನೋಡಿ ಯಾವ್ಯಾವ್ದಾಗಿದೆ. ಓಕೆ, ಒಂದು ಸೆಕೆಂಡ್. ನೋಡಿ 90, 30, 180, 90, 30, 180 ಆಗಿರುತ್ತದೆ. ಅದೇ ರೀತಿ 10 ನೋಡಿ, ಪರೀಕ್ಷಿಸಿ. ಕೊಟ್ಟಿರುವ ಚಿತ್ರದಲ್ಲಿ ಕೋನದ ಅಳತೆಯು 30 ಡಿಗ್ರಿ ಇದೆ. ಇದೇ ಚಿತ್ರವನ್ನು ಭೂತ ಕನ್ನಡಿಯಲ್ಲಿ ನೋಡಿ, ಆಯ್ತಾ? ಈಗ ಕೋನ ದೊಡ್ಡದಾಗುತ್ತದೆಯೇ ಅಥವಾ ಕೋನದ ಗಾತ್ರವೇನಾದರೂ ಬದಲಾಗುತ್ತದೆಯೇ ಅಂತ ಕೇಳಿದರೆ, ಭೂತ ಕನ್ನಡಿ ಅಂದ್ರೆ ನಾವು ನೋಡೋ ಕನ್ನಡಿಯಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಕೋನದ ಅಳತೆಯು 30 ಡಿಗ್ರಿ ಇದೆ, ಕೋನದ ಅಳತೆ 30 ಡಿಗ್ರಿ ಇದೆ ಹಾಗೂ ಭೂತ ಕನ್ನಡಿಯ ಮೂಲಕ ನೋಡುವಾಗ ಕೋನದ ಅಳತೆ ಬದಲಾಗುವುದಿಲ್ಲ, ಅದು ಸ್ಥಿರವಾಗಿರುತ್ತದೆ. ನೀವು ಇದನ್ನ ಕನ್ನಡಿ ಮುಂದೆ ಈ ಚಿತ್ರ ಹಿಡಿದರೂ ಆ ಕನ್ನಡಿಯಲ್ಲಿ, ಭೂತ ಕನ್ನಡಿಯಲ್ಲಿ ಕೂಡ 30 ಡಿಗ್ರಿನೇ ಅಳತೆ ತೋರಿಸುವುದು. ಅದೇ ರೀತಿ ಇನ್ನು ನೋಡಿ 11, ಪ್ರತಿ ಕೋನವನ್ನು ಅಳತೆ ಮಾಡಿ ಮತ್ತು ವರ್ಗೀಕರಿಸಿ ಅಂತ ಇದೆ. ಕೋನ AOB ಆಯ್ತಾ, ಎಷ್ಟಿದೆ? 40 ಡಿಗ್ರಿ ಇದೆ ನೋಡಿ, ಇದು 40 ಡಿಗ್ರಿ. ಯಾವ್ದಿದು? ಲಘು ಕೋನ. ಕೋನ AOC, ಈ ಕೋನ ನೋಡಿ, ಈ ಕೋನ ಎಷ್ಟಿದೆ? 125 ಡಿಗ್ರಿ. ಇದ್ಯಾವುದು? ವಿಶಾಲ ಕೋನ. ಅದಾದ್ಮೇಲೆ BOC ನೋಡಿ, ಇದು BOC ಆಯ್ತಾ, ಇಲ್ಲಿಂದ ಇಲ್ಲಿಯವರೆಗೂ ಎಷ್ಟಿದೆ? 85 ಡಿಗ್ರಿ ವಿಶಾಲ ಕೋನ. ಕೋನ DOC, ಈ ಕೋನ ನೋಡಿ ಎಷ್ಟಿದೆ? 95 ಡಿಗ್ರಿ ವಿಶಾಲ ಕೋನ. ಕೋನ DOA, ಕೋನ DOA ಈ ಕೋನ ಎಷ್ಟಿದೆ? 140 ಡಿಗ್ರಿ ವಿಶಾಲ ಕೋನ. ಆಯ್ತಾ? ಅದೇ ರೀತಿ DDOB 180 degree ಸರಳ ಕೋನ. ಆಯ್ತಲ್ವಾ? ಸೊ ಇಲ್ಲಿಗೆ 11ನೇ ಪ್ರಶ್ನೆ ಮುಗೀತು. ಅದೇ ರೀತಿ ಅಭ್ಯಾಸ 5.5 ಏನಿದೆ? ಈ ಕೆಳಗಿನವುಗಳಲ್ಲಿ ಯಾವುವು ಲಂಬರೇಖೆಗಳಿಗೆ ಮಾದರಿಯಾಗಿವೆ ಅಂತ ಬರೆಯಿರಿ. ಯಾವುದು? ಎ, ಲ್ಯಾಪ್ಟಾಪ್ ಪಾರ್ಶ್ವ ಅಂಚುಗಳು ಪರಸ್ಪರ ಲಂಬವಾಗಿರುತ್ತವೆ. ಅದಾದ ತಕ್ಷಣ ಅಕ್ಷರ ಎಲ್ ಅನ್ನು ರಚಿಸುವ ರೇಖಾಖಂಡಗಳು ಪರಸ್ಪರ ಲಂಬವಾಗಿರುತ್ತವೆ. ಎ ಮತ್ತು ಸಿ. ಉತ್ತರ ಏನು? ಎ ಮತ್ತು ಸಿ. ಅದೇ ರೀತಿ ಎರಡನೇ ಪ್ರಶ್ನೆ ನೋಡಿ. PQ XY ರೇಖೆಗೆ ಲಂಬವಾಗಿದೆ. PQ XY ರೇಖೆಗೆ ಲಂಬವಾಗಿದೆ. ಎ ನಲ್ಲಿ ಛೇದಿಸುತ್ತದೆ. ಎ ನಲ್ಲಿ PAY ನ ಅಳತೆ ಎಷ್ಟು? PQ XY ಆಯ್ತಾ? PQ XY ಏನಾಗಿದೆ? ಇದು ಲಂಬವಾಗಿದೆ. ಅಂದ್ರೆ PQಗೆ XY ಏನಾಗುತ್ತೆ? ಲಂಬ. ಆಯ್ತಾ? ಆದ್ದರಿಂದ PAY ಇದು ಈ ಕೋನ ಕೇಳಿದರೆ ಎಷ್ಟಾಗಿರುತ್ತದೆ? 90 ಡಿಗ್ರಿ ಆಗಿರುತ್ತದೆ. 3, ನಿಮ್ಮ ಅಳತೆ ಪಟ್ಟಿಯಲ್ಲಿ ಎರಡು ಮುಮ್ಮೂಲೆ ಪಟ್ಟಿ ತ್ರಿಕೋನ ಪಟ್ಟಿಗಳಿವೆ. ಸೆಟ್ ಸ್ಕ್ವೇರ್ಸ್ ಇದೆ ಅಲ್ವಾ? ಎರಡು ಕಂಪಾಸ್ನಲ್ಲಿ ಇರುತ್ತದು. ಪ್ರತಿ ಮೂಲೆಯಲ್ಲಿ ಏರ್ಪಟ್ಟ ಕೋನದ ಅಳತೆ ಎಷ್ಟು? ಯಾವುದಾದರೂ ಕೋನದ ಅಳತೆ ಸಾಮಾನ್ಯವಾಗಿದೆಯೇ ಪರೀಕ್ಷಿಸಿ. ನೋಡಿ, ಇದು ಪುಸ್ತಕನಲ್ಲಿಲ್ಲ. ಇದು ಒಂದೇದಿರುತ್ತೆ, ಇದು ಎರಡಿರುತ್ತೆ. ಇಂಥವು ಎರಡಿರುತ್ತಲ್ಲ ನಿಮ್ಮ ಕಂಪಾಸ್ನಲ್ಲಿ. ಮೊದಲನೇದು ನೋಡಿ, ತ್ರಿಕೋನ ಪಟ್ಟಿ 45 degree, 45 degree, 90 degree, 45 degree, 45 degree, 90 degree. ಅದೇ ರೀತಿ ಎರಡನೇ ತ್ರಿಕೋನ ಪಟ್ಟಿ 60, 30, 90, 30, 60, 90. ಸೊ ಇದು ಎರಡನೇದು, ಇದು ಮೊದಲನೇದು. ತಿಳಿತಲ್ವಾ? ಅಳತೆ ಎರಡು ತ್ರಿಕೋನ ಪಟ್ಟಿಯಲ್ಲಿ 90 ಸಾಮಾನ್ಯವಾಗಿದೆ. ನೋಡಿ, ಇದರಲ್ಲೂ 90 ಇದೆ, ಇದರಲ್ಲೂ 90 ಇದೆ. ನೋಡಿ, ಇಲ್ಲಿ 90 ಇದೆ, ಇಲ್ಲೂ 90 ಇದೆ. ತಿಳಿತಲ್ವಾ? ಸೊ ಇದು ಮೂರನೆಯ ಉತ್ತರ. ಅದೇ ರೀತಿ ಇನ್ನು ನಾಲ್ಕನೇ ಉತ್ತರ ನೋಡಬಹುದು ನೀವೇನು. 4, ಚಿತ್ರವನ್ನು ಗಮನಿಸಿ. ಎಲ್ ರೇಖೆಯು ಎಂ ರೇಖೆಗೆ ಲಂಬವಾಗಿದೆ. ಎ CE equal to EG ಆಗಿದೆಯೇ? ಹೌದು, ಏಕೆಂದರೆ ನೋಡಿ ಇಲ್ಲಿ ಈ ಚಿತ್ರದಲ್ಲಿ CE ಇಲ್ಲಿಂದ ಇಲ್ಲಿಯವರೆಗೂ, ಅದಾದ್ಮೇಲೆ ಈಕ್ವಲ್ ಟು EG ಇಲ್ಲಿ ಇದು ಎರಡಾಗಿದೆ, ಇದು ಎರಡಾಗಿದೆ. ಹೌದು, ಏಕೆಂದರೆ CE ಎರಡು ಘಟಕಗಳು ಮತ್ತು EG ಎರಡು ಘಟಕಗಳು. ಮುಗೀತು. ಅದೇ ರೀತಿ ಎರಡನೇದು ನೋಡಿ, PE CG ಅನ್ನು ಅರ್ಧಿಸುತ್ತದೆಯೇ? ಹೌದು, CE EG ಎರಡು ಘಟಕಗಳಾಗಿವೆ, ಆದ್ದರಿಂದ PE CG ಅನ್ನು ವಿಭಾಜಿಸುತ್ತದೆ.
ಅದೇ ರೀತಿ PU ಲಂಬಾರ್ಧಕವಾಗಿ ಯಾವುದಾದರೂ ಎರಡು ರೇಖಾಖಂಡಗಳನ್ನು ಗುರುತಿಸಿ. ಯಾವುದಾದ್ರೂ ನೀವು ಗುರುತಿಸಬಹುದು, BH ಆಗಿರಬಹುದು ಅಥವಾ DF ಆಗಿರಬಹುದು ಅಥವಾ PE ಆಗಿರಬಹುದು. ಲಂಬ ದ್ವಿಭಾಜಕವಾಗಿರುವ ರೇಖೆಯ ಭಾಗಗಳಾಗಿವೆ, ಆಯ್ತಾ? ಅದೇ ರೀತಿ ಡಿ ನೋಡಿ, ಇವು ಸರಿಯಾಗಿವೆಯೇ? AG ದೊಡ್ಡದು ಯಾವುದಕ್ಕಿಂತ? FG, AC greater than FG, ಸರಿ. AC 2 ಘಟಕಗಳು, FG 1 ಘಟಕ, ಆದ್ದರಿಂದ AC ದೊಡ್ಡದು. ಅದೇ ರೀತಿ 2 ನೋಡಿ, CD equal to GH, ಸರಿ, ಹೌದು. CD equal to 1 ಘಟಕ, GH is equal to 1 ಘಟಕ. ಅದೇ ರೀತಿ 3 ನೋಡಿ, BC smaller than EH, ಅಂದ್ರೆ BC ಚಿಕ್ಕದು ಯಾವುದಕ್ಕಿಂತ? EH ಗಿಂತ, ಹೌದು ಸರಿ. BC equal to 1 ಘಟಕ, EH is equal to 3 ಘಟಕ, ಆದ್ದರಿಂದ BC EH ಗಿಂತ ಚಿಕ್ಕದು. ಓಕೆ, ಸೊ ಇಲ್ಲಿಗೆ ಯಾವುದು part2 ಮುಗೀತು. ಅಂದ್ರೆ ನಾವು ಯಾವ್ದು ನೋಡ್ತಾ ಇದ್ವಿ ಇವತ್ತು? ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಇದೆ ಅಲ್ವಾ? part3 ಇದು ನೆಕ್ಸ್ಟ್ ವಿಡಿಯೋನಲ್ಲಿ, ಅಂದ್ರೆ ನೆಕ್ಸ್ಟ್ ಡೇ ಬರುತ್ತೆ. ಇವಾಗ ನಾವು part2 ಮುಗಿಸಿದ್ವಿ. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಯ್ತಾ? ಸೊ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ಅದೇ ರೀತಿ ನಿಮಗೆ ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ಸ್ ಬೇಕಾಗಿದ್ರೆ ಕಮೆಂಟ್ಸ್ ಕೂಡ ಮಾಡಿರಿ, ಆಯ್ತಾ? ಸೊ ಇಷ್ಟು ಹೇಳಿ ನಾವು ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.